Hi hello welcome back to my YouTube channel. ಇವತ್ತು ಸ್ಯಾಟರ್ಡೆ, ಅಂದರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಸೊ ಹಾಗಾಗಿ ನಾನು ಬೆಳಗಿನ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ಮನೆ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೈವೇದ್ಯಕ್ಕೆ ಏನಾದರೂ ಮಾಡ್ಕೋಬೇಕು. ಸೊ ನೈವೇದ್ಯಕ್ಕೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸ್ಯಾರಿನ ಹಾಕೊಂಡ್ಬಿಡೋಣ ಪೂಜೆಗೆ ಅಂತ ಒಂದು ಸ್ಯಾರಿನ ಎತ್ತಿಟ್ಕೊಂಡಿದ್ದೀನಿ, ತೋರಿಸ್ತೀನಿ. ನೀವು ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ, ನೀವು simple sarees ಎಲ್ಲ ಎಲ್ಲಿ ತಗೊಳ್ತೀರಾ, ರೀಲ್ಸ್ ಅಲ್ಲಿ ಮಾಡೋದು, ಶಾರ್ಟ್ಸ್ ವಿಡಿಯೋಸ್ ಅಲ್ಲಿ ಮಾಡೋದೆಲ್ಲ ಸ್ಯಾರೀಸ್ ತುಂಬಾ ಚೆನ್ನಾಗಿರುತ್ತೆ, ಬ್ಲೌಸ್ ಡಿಸೈನ್ಸ್ ನ ತೋರಿಸಿ, ಸ್ಯಾರೀಸ್ ನ simple sarees ಎಲ್ಲ ತೋರಿಸಿ, ಎಲ್ಲಿ ತಗೋತೀರಾ ಅಂತ ಹೇಳಿ ಅಂತ ಕೇಳ್ತಾ ಇದ್ರಿಲ್ವಾ. ಸೊ ಇವತ್ತು ಒಂದು ಕೊಲಾಬ್ರೇಷನ್ಗೆ ಒಂದು ಸ್ಯಾರಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಆ ಸ್ಯಾರಿನ ಇವತ್ತು ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ತೋರಿಸ್ತೀನಿ ನಿಮ್ಗೆ ಆ ಸ್ಯಾರಿ ಹೇಗಿದೆ ಅಂತ. ನೋಡಿ, ಇದೇ ಸ್ಯಾರಿ ನನಗೆ ಅನು ಲಕ್ಕಿ ಕಲೆಕ್ಷನ್ಸ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಇಂದ ಈ ಸ್ಯಾರಿನ ಕೊಲಾಬ್ರೇಷನ್ಗೆ ಅಂತ ಕಳಿಸಿದ್ದಾರೆ. ಇದು ಸ್ವಲ್ಪ ಕಾಣಿಸ್ತಿಲ್ಲ. ಓಕೆ, ಇವಾಗ ನೋಡಿ, ಈಗ ಸ್ಯಾರಿ ನೋಡಿ, ಇದು ಲ್ಯಾವೆಂಡರ್ ಕಲರ್ ಇದೆ, ಪರ್ಪಲ್ ವಿತ್ ಲ್ಯಾವೆಂಡರ್ ಕಾಂಬಿನೇಷನ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ. ಪೂಜೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ, ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ ಇದು ಸ್ಯಾರಿ, ತುಂಬಾ ಲೈಟ್ ವೆಯ್ಟ್ ಇದೆ. ಅಂಡ್ ಇದನ್ನ ನನಗೆ ಕಳ್ಸಿಕೊಟ್ಟಿರೋದು ಅನು ಲಕ್ಕಿ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಅವರು. ಸೊ ಸುಮಾರು ಸ್ಯಾರೀಸ್ ನ ಕಳ್ಸಿಕೊಟ್ಟಿದ್ದಾರೆ. ಸೊ ಇದು ತುಂಬಾ ಚೆನ್ನಾಗಿದೆ. ಸೊ ಪೂಜೆಗೆಲ್ಲ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ಅಂತ ನಾನು ಇದನ್ನ ಹಾಕೊಳ್ಳೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಅಂಡ್ ಇದಕ್ಕೆ ಬಂದು ಬ್ಲೌಸ್ ಈ ರೀತಿಯಾಗಿ ನಾನು ಡಿಸೈನ್ ನ ಮಾಡಿಸ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಈ ರೀತಿಯಾಗಿ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ. ಒಂಥರ ಲೀಫ್ ಶೇಪ್ ಇದೆ, ಕಾಣಿಸ್ಬೋದು ಇಲ್ಲಿ ಲೀಫ್ ಶೇಪ್ ಇದೆ. ತುಂಬಾ ಜನ ಕೇಳ್ತಾ ಇದ್ರಿ, ಎಲ್ಲಿ ಹೊಲ್ಸ್ಕೊತೀರಾ ನೀವು ಬ್ಲೌಸ್ನೆಲ್ಲ, ಎಲ್ಲಿ ಸ್ಟಿಚ್ ಮಾಡ್ತೀರಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಪರ್ಫೆಕ್ಟ್ ಫಿಟ್ಟಿಂಗ್ ಕೂಡ ಇರುತ್ತೆ ನಿಮ್ಗೆ, ಎಲ್ಲಿ ಸ್ಟಿಚ್ ಮಾಡಿಸ್ತೀರಾ ಅಂತ. ಸೊ ನನಗೆ ಪರಿಚಯದವ್ರ ಹತ್ರ ಇಲ್ಲಿ ಹಾಸನಲ್ಲೇ ಸ್ಟಿಚ್ ಮಾಡಿಸೋದು. ಅವ್ರದ್ದು ಇಲ್ಲೇ ನಮ್ಮನೆ ಹತ್ರನೇ ಒಂದು ಶಾಪ್ ಇದೆ, ಅವ್ರ ಹತ್ರನೇ ಸ್ಟಿಚ್ ಮಾಡಿಸ್ತೀನಿ. ಸೊ ಇನ್ನು ಫ್ರಂಟ್ ಬಂದು ಮಾಮೂಲಿ ಮಾಮೂಲಿನೇನು ಎಕ್ಸ್ಟ್ರಾ ಡಿಸೈನ್ ಆ ಥರ ಎಲ್ಲ ಏನು ಕೊಡ್ಸಿಲ್ಲ, ಪ್ಲೇನ್ ಆಗಿನೇ ಹೊಲ್ಸಿದ್ದೀನಿ. ಬ್ಯಾಕ್ ಡಿಸೈನ್ ಮಾತ್ರ ಈ ಥರ ಲೀಫ್ ಡಿಸೈನ್ನ ಇಡ್ಸ್ಕೊಂಡಿದ್ದೀನಿ. ಈಗ ವೇರ್ ಮಾಡ್ತೀನಿ, ಗೊತ್ತಾಗತ್ತೆ ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ಈ ಸ್ಯಾರಿ ಅಂತ. ಅಂಡ್ ದೂರದಿಂದ ನೋಡಿದ್ರೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ಸ್ಯಾರಿ. ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಸಿಂಪಲ್ ಆಗಿ ಅಂದ್ರೆ ನೀವು ಆರಾಮಾಗಿ ಓಡಾಡ್ಕೊಂಡು ಇಡೀ ದಿನ ಕ್ಯಾರಿ ಕೂಡ ಮಾಡ್ಬೋದು, ಅಷ್ಟು ಲೈಟ್ ವೆಯ್ಟ್ ಇದೆ. ಸೊ ಪೂಜೆಗೆ, ಎಲ್ಲಾದ್ರೂ ದೇವಸ್ಥಾನಕ್ಕೆ ಈ ತರ ಸಿಂಪಲ್ ಆಗಿ ಎಲ್ಲಾದ್ರೂ ಹೋಗಿ ಬರೋದಕ್ಕೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ನೋಡಿ ಇಷ್ಟೇ, ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ನಿಮ್ಗೆ ಇವರ ಒಂದು ಪೇಜ್ ಬಗ್ಗೆ ಏನಾದ್ರು ಬೇಕು, ನೀವು ಇಲ್ಲಿ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂದ್ರೆ ಅವರ ಒಂದು ಪೇಜ್ ನೇಮ್ ಅನ್ನ ನಾನು ಅಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ನೀವು ಬೇಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಸರ್ಚ್ ಮಾಡಿ ತಗೊಳ್ಬೋದು. ಇವಾಗ ಸ್ವಲ್ಪ ದೇವ್ರಿಗೆ ನೈವೇದ್ಯ ಮಾಡ್ಕೋಬೇಕು. ಸೊ ಒಂದು ಸ್ವಲ್ಪ ಏನಾದರೂ ಕಿಚನಲ್ಲಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ನಾನಿಲ್ಲಿ ಪೈನಾಪಲ್ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ಲೈಸ್ ಆಗುವಷ್ಟು ಪೈನಾಪಲ್ ಪೀಸ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದು ಬೌಲಿಗೆ ಹಾಕ್ಬಿಟ್ಟು ಇದಕ್ಕೆ ಒಂದು ಗ್ಲಾಸ್ ನೀರನ್ನ ಹಾಕ್ಬಿಟ್ಟು ಇದನ್ನ ಬೇಯಿಸೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಈ ಬಾಣ್ಲಿಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೇನೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಇದು ಒಂದ್ ಸ್ವಲ್ಪ ಕೆಂಪಗಾಗೋವರೆಗೂ ಹೀಗೇನೆ ಹುರ್ಕೋಬೇಕು ತುಪ್ಪದಲ್ಲೇನೆ ಚೆನ್ನಾಗಿ. ಈಗ ಆಲ್ಮೋಸ್ಟ್ ರವೆ ಎಲ್ಲ ಕೆಂಪಾಗಿದೆ, ಸೀದಂಗೆ ಆಗ್ತಾದೆ, ಎತ್ತಿಟ್ಬಿಡೋಣ. ನೆಕ್ಸ್ಟ್ ಇದೇ ಬಾಣ್ಲಿಗೆ ನಾನು ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಜಸ್ಟ್ ಜಸ್ಟ್ ಎರಡು ಗ್ಲಾಸ್ ಹಾಕೋತಾ ಇದ್ದೀನಿ, because ಇಲ್ಲೊಂದು ಗ್ಲಾಸ್ ಇದೆ ಅಲ್ಲ ನೀರು, ಸೊ ಹಾಗಾಗಿ ಮ್ಯಾನೇಜ್ ಆಗುತ್ತೆ ಅಂತ ಇಲ್ಲಿ ಎರಡು ಗ್ಲಾಸ್ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಯೆಲ್ಲೋ ಕಲರ್ನ ಹಾಕೋತಾ ಇದ್ದೀನಿ. ಬೇಕಿದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಬಟ್ ಪೈನಾಪಲ್ ಕೇಸರಿ ಬಾತ್ ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಇದ್ರೆ ಚೆನ್ನಾಗಿರುತ್ತಲ್ಲ ಅಂತ ಒಂದು ಸ್ವಲ್ಪನ ಹಾಕೋತಾ ಇದ್ದೀನಿ. ಇದಕ್ಕೇನೆ ಈಗ ಪೈನಾಪಲ್ ಬೆಂದಾಗಿದೆ ಸ್ವಲ್ಪ, ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕುದೀಲಿ, ಆಮೇಲೆ ರವೆನ ಮಿಕ್ಸ್ ಮಾಡೋಣ. ಇವಾಗ ನೋಡಿ ಕುದೀತಾ ಇದೆ. ಈ ಟೈಮಲ್ಲಿ ರವೆನ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಫ್ಲೇಮ್ ಕಂಪ್ಲೀಟ್ ಆಗಿ ಲೋ ಇರಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡು ಬರೋಣ. ಒಂದು ಎರಡು ನಿಮಿಷ ಇದು ಹೀಗೇನೆ ಕುದೀಲಿ. ಇವಾಗ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡು ಬರೋಣ. ಈಗ ನೋಡಿ ಆಗಿದೆ, ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದ್ ಎರಡು ನಿಮಿಷ ಹಾಗೇನೆ ಮುಚ್ಚಿಟ್ಬಿಟ್ಟು ತುಪ್ಪದಲ್ಲಿ ಸ್ವಲ್ಪ ದ್ರಾಕ್ಷಿ ಮತ್ತೆ ಗೋಡಂಬಿನ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಒಂದು ಸ್ಪೂನ್ ತುಪ್ಪ, ಹಾಗೆ ಅದಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ. ಇದು ಸ್ವಲ್ಪ ಬ್ರೌನಿಶ್ ಆಗಬೇಕು, ಅಲ್ಲಿವರೆಗೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಆಲ್ಮೋಸ್ಟ್ ಬ್ರೌನ್ ಆಗ್ತಾ ಇದೆ. ಗೋಡಂಬಿ ನಾನು ಸ್ವಲ್ಪ ಬ್ರೌನ್ ಆಗಬೇಕು, ದ್ರಾಕ್ಷಿ ಬೇಗನೆ ಬ್ರೌನ್ ಆಗಿ ಆಗ್ಬಿಡುತ್ತೆ. ಸೊ ಇವಾಗ ಸಾಕು, ಇದನ್ನ ಕೇಸರಿ ಬಾತ್ಗೆ ಮಿಕ್ಸ್ ಮಾಡ್ಕೊಂಬೋಣ.
ಇಷ್ಟೇ, ಪೈನಾಪಲ್ ಕೇಸರಿ ಬಾತ್ ರೆಡಿ ಆಯಿತು. ಆ್ಯಂಡ್ ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ. ನೀಟಾಗಿ ಇದು ಬಾಣಲಿ ಬಿಟ್ಟು ಬರ್ತಾ ಇದೆ. ತುಪ್ಪ ಹಾಕಿದಷ್ಟು ಚೆನ್ನಾಗಾಗುತ್ತೆ ಕೇಸರಿ ಬಾತ್. ಸೊ ಇವಾಗ ರೆಡಿ ಆಯಿತು. ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ನೈವೇದ್ಯಕ್ಕೆ ಇಟ್ಕೊಳ್ಳೋಣ. ಇಷ್ಟು ಸಾಫ್ಟಾಗಿ ಕೇಸರಿ ಬಾತ್ ಆಗಿದೆ ನೋಡಿ. ಶತನಾಮಾವಲಿಃ. ಓಂ ಕೃಷ್ಣಾಯ ನಮಃ, ಓಂ ಕಮಲಾನಾಥಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಸನಾತನಾಯ ನಮಃ, ಓಂ ವಸುದೇವಾತ್ಮಜಾಯ ನಮಃ, ಓಂ ಪುಣ್ಯಾಯ ನಮಃ, ಓಂ ಲೀಲಾಮಾನುಷ ವಿಗ್ರಹಾಯ ನಮಃ.
ಇವಾಗ ಪೂಜೆ ಎಲ್ಲ ಮುಗೀತು. ಇನ್ನೊಂದು ಏನಂದರೆ, ನನ್ನ ತಮ್ಮ ಬಂದಿದ್ದಾನೆ. ಸೊ ರಾಖಿ ಹಬ್ಬ, ಅವನಿಗೆ ರಾಖಿ ಕಟ್ಟಿರಲಿಲ್ಲ ರಾಖಿ ಹಬ್ಬಕ್ಕೆ ಅವತ್ತಿನ ದಿನ. ಸೊ ಇವತ್ತು ಬಂದಿದ್ದಾನಲ್ಲ, ಸೊ ಹಾಗಾಗಿ ರಾಖಿ ಕಟ್ಟೋಣ ಅಂತ ಎತ್ತಿಟ್ಕೋತಾ ಇದ್ದೀನಿ. ಅವನು ಇವಾಗ ಸ್ನಾನಕ್ಕೆ ಹೋಗಿದ್ದಾನೆ. ಅವ್ನು ಬರುವಷ್ಟರಲ್ಲಿ ಇದೆಲ್ಲ ರೆಡಿ ಮಾಡಿಕೊಂಡ್ರೆ ಆಮೇಲೆ ಅವನು ಪೂಜೆ ಎಲ್ಲ ಮುಗಿಸಿ ಕೂತ್ಕೋತಾನೆ, ರಾಖಿ ಕಟ್ಬೋದು. ಸೊ ಅದಕ್ಕೆ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಅವನು ನೋಡಿ ತುಂಬ ದಿನ ಆಗಿ ಹೋಗ್ಬಿಟ್ಟಿತ್ತು ನಾನು, ಇವಾಗ ಬಂದಿದ್ದಾನೆ, ನಿನ್ನೆ ಬಂದ. ಸೊ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅವ್ನು ಬಂದ ತಕ್ಷಣ ರಾಖಿ ಕಟ್ಟೋದಷ್ಟೇ. ಅವನಿಗೆ ಗೊತ್ತಿಲ್ಲ, ಸ್ನಾನಕ್ಕೆ ಹೋಗಿದ್ದಾನೆ ಇವಾಗ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೇನು ಪ್ರಸಾದಕ್ಕಿಂತ ಸ್ವೀಟ್ ಮಾಡಿದೆ ಅಲ್ವಾ, ಅದೇ ಸ್ವೀಟನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ರಾಖಿ ಇಟ್ಕೊಂಡಿದ್ದೀನಿ. ಈಗ ಅವನು ಬಂದ ತಕ್ಷಣ ಕಟ್ಟೋದು. ಹ್ಞೂ ಎಲ್ಲಿ ಕಟ್ಲಿ ಎಲ್ಲಿ ಕಟ್ಲೆ ಎಲ್ಲಿಗೆ ಕಟ್ಲ?
ಇಲ್ಲಿ ಇಲ್ಲಿಗೆ ಕಟ್ಬಿಡು.
ಇಷ್ಟು ಮುಂದೆ
ಕಟ್ಟು, ಆಮೇಲೆ ಅದು ಇದಕ್ಕೆ ಬರುತ್ತಂತೆ, ಲೂಸ್ ಆಗ್ತದೆ. ಸ್ನಾನ ಮಾಡಿ.
ಹ್ಞೂ ಐ ತಡಿ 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 ತಡಿ. ಹಾಂ, ಈಗ ತಿರ್ಗ್ಸು.
ಚೆನ್ನಾಗಿದೆಯಾ ಸ್ವೀಟು? ಹೀಗೆ ನಿನ್ನ ಲೈಫಲ್ಲಿ ಸ್ವೀಟೇ ಜಾಸ್ತಿ ಇರಲಿ, ಕಹಿ ಕಮ್ಮಿ ಇರಲಿ.
ಹ್ಞೂ
ಆಗ್ತೇನೆ ಸ್ವೀಟು.
ಹೌದಲ್ಲ?
ಒಬ್ಬನೇ ತಿನ್ಬಿಟ್ಟು ಕೂತಿದ್ದಾನೆ.
ನಿಂಗೂ ಹಂಗೆ ಇರಲಿ, ನಿನ್ನ ಲೈಫಲ್ಲಿ ಪೂರ ಸ್ವೀಟ್ ಆಗೇ ಇರಲಿ ನಿನ್ನ ಲೈಫ್ ಪೂರ.
Thank you. ಪೂಜೆ ಎಲ್ಲ ಮುಗ್ದಿದ್ದಾಗಿದೆ. ಇವಾಗ ತಿಂಡಿ ತಿನ್ನೋಣ ಅಂತ ಬಂದಿದ್ದೀವಿ. ತಿಂಡಿಗೆ ಅವಲಕ್ಕಿ ಮಾಡಿದ್ದೆ, ಬೆಳಗ್ಗೆನೆ ಮಾಡಿಟ್ಟಿದ್ದೆ. ಸೊ ಇವಾಗ ತಿಂಡಿ ಟೈಮ್. ಸೊ ಕೆಲವೊಂದಷ್ಟು ಸ್ಯಾರಿಗಳ ಬಗ್ಗೆ ನೀವು ಕೇಳ್ತಾ ಇದ್ರಿ, ಸ್ಯಾರೀಸ್ ಎಲ್ಲ ಎಲ್ಲಿ ತಗೋತೀರಾ ಆ್ಯಂಡ್ ಸ್ಟಿಚಿಂಗ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ ಅಲ್ವಾ. ಇನ್ನೊಂದಷ್ಟು ಸ್ಯಾರಿಗಳ ಬಗ್ಗೆ ನಾನು ಇನ್ನೊಂದು ವಿಡಿಯೋನ ಮಾಡಿ ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಪೂಜೆಗೆ ಅಂತ ಉಟ್ಕೊಂಡಿದ್ದೆ ಅಲ್ಲ, ಸೊ ಹಾಗಾಗಿ ಈ ಒಂದು ಸ್ಯಾರಿ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಸ್ಯಾರಿ ಚೆನ್ನಾಗಿದೆಯಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಮುಗೀತು, ತಿಂಡಿನೂ ಕೂಡ ಆಯಿತು. ಸ್ಯಾಟರ್ಡೆ ನನ್ನ ಮಗಳು ಕೂಡ ಸ್ಕೂಲಿಂದ ಬಂದ್ಲು. ಬನ್ನಿ ಬನ್ನಿ ಬನ್ನಿ. ಮುಗೀತು, ಸ್ಕೂಲ್ ಮುಗ್ದು ಬಂದಿದ್ದಾಳೆ. ಈಗ ಇನ್ನೊಂದು ರೌಂಡು ನಾವು ಮೂವಿಗೆ ಹೋಗ್ತಾ ಇದೀವಿ. ಅಂದರೆ ನನ್ನ ತಮ್ಮ ಮೂವಿ ನೋಡಿರ್ಲಿಲ್ವಂತೆ, ಸೊ ಹಾಗಾಗಿ ನಮಗೆ ಲಾಸ್ಟ್ ವೀಕ್ ತಾನೇ ಮೂವಿಗೆ ಹೋಗಿ ಬಂದಿದ್ವಿ. ಈಗ ಮತ್ತೆ ಇನ್ನೊಂದ್ಸಲ ಅವನಿಗೋಸ್ಕರ ಮೂವಿಗೆ ಹೋಗ್ತಾ ಇದ್ವಿ. ಸೊ ಈಗ ಒಂದು ಗಂಟೆ ಶೋ ಇದೆ, ಹಾಗಾಗಿ ಹೊರಟಿದ್ದೀನಿ. ಆ್ಯಂಡ್ ಈ ಕುರ್ತಾ ಬಂದು ನನಗೆ ಗಣೇಶ್ ಫ್ಯಾಷನ್ಸ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಅವರು ಕಳಿಸ್ಕೊಟ್ಟಿರೋದು. ಇದು ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತುಂಬ ಥಿಕ್ಕಾಗೂ ಕೂಡ ಇದೆ. ರೆಗ್ಯುಲರ್ ವೇರ್ಗಾಗಿರ್ಬೋದು ಅಥವಾ ಆಫೀಸ್ ವೇರ್ಸ್, ಕಾಲೇಜ್ಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ, ಕಂಫರ್ಟಬಲ್ ಆಗಿದೆ. ಕಾಟನ್ ಕುರ್ತಿ ಇದು, ತುಂಬ ಚೆನ್ನಾಗಿ ಅನಿಸುತ್ತೆ. ಅವರ ಪೇಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಅಂದರೆ ಕುರ್ತೀಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಎಲ್ಲ ಥರ ಕಲೆಕ್ಷನ್ಸ್ ಕೂಡ ಅವರ ಪೇಜಲ್ಲಿ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಕೂಡ ಇದೆ ಅವ್ರ ಪೇಜಿಂದು, ಅದನ್ನು ನಾನು ಇನ್ನೊಂದು ವೀಡಿಯೋನಲ್ಲಿ ತೋರಿಸ್ತೀನಿ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಗ್ರೀನ್ ಕಲರ್ ಸ್ಯಾರಿ ಕೇಳಿದ್ರಲ್ಲ, ಅವ್ರದ್ದು ಇದೇ ಪೇಜ್ ಅವರು ಕೂಡ ನನಗೆ ಅದನ್ನು ಕಳಿಸಿದ್ದು. ಸೊ ಅದು ಚೆನ್ನಾಗಿ ಅನಿಸ್ತು ನನಗೆ, ಸ್ಯಾರಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಅಷ್ಟೇ, ಇವಾಗ ಮೂವಿಗೆ ಹೊರಡ್ತಾ ಇದ್ದೀವಿ.
ನಾವು ಮೂವಿ ಟೈಮ್.
ನಾನು, ನನ್ನ ತಮ್ಮ, ನನ್ನ ಮಗಳು, ನಾವು ಮೂರು ಜನ ಹೊರಡ್ತಾ ಇದ್ದೀವಿ. ಯಾವ ಮೂವಿಗೆ ಹೊರಡ್ತಾ ಇದ್ದೀವಿ Chinu?
So from so.
Su from So. Okay, ಅಲ್ಲಿ ಹೋಗ್ತಾ ಒಂದವೇ ತೋರಿಸ್ತೀನಿ.
War two war two.
What ನೋಡಿದ್ಯಾ ಪೂಜೆ ಮಾಡ್ದದ? ಪವರ್ ಇಲ್ಲ, ಕಟ್ಟಾಗಿದೆ. ತಗೋ ಪ್ರಸಾದ.
ಇಟ್ಟಿರ್ತೀನಿ, ಆಮೇಲೆ ತಿನ್ನು ಹೋಗ್ಬಿಟ್ಟು ಬಂದ್ಮೇಲೆ.
ಹ್ಞೂ.
ಬಿಸಿಲು ಚೆನ್ನಾಗಿದೆ ಅಲ್ಲ?
ಏನು ಬಿಸಿಲಿದೆ ಅಂತಪ್ಪ.
ಬಟ್ ಇಷ್ಟು ದಿನ ಈ ಥರನಾದ್ರೂ ಬಿಸಿಲಿತ್ತಾ? ಇಷ್ಟು ಬಿಸಿಲಿರ್ಲಿಲ್ಲ, ಒಂಚೂರು ಪರವಾಗಿಲ್ಲ ಇವಾಗ ಬಿಸಿಲು. ಬಟ್ಟೆ ವಾಶ್ ಹಾಕೋಣ ಅಂದರೆ ಪವರ್ ಕಟ್ ಆಗಿದೆ.
ಹಾಂ,
ಕಳ್ಳರು ಕಳ್ಳರು ಥರ ಇದ್ರೊಳಗಡೆ ಏನಿದೆ ನೋಡಿ ಚಿನ್ನ, chips packet, chocolate ಎಲ್ಲ ಕಳ್ಳರು
chips, chocolate,
ನೀನು ಹಿಂಗೆಲ್ಲ ಮಾಡಿದ್ಯಾ?
ಕಳ್ಳರ ಥರ ತುಂಬ್ಕೊಂಡು ಹೋಗೋದು.
ನಾವೆಲ್ಲ ಈ ಥರ ಪ್ಯಾಂಟ್ ಹಾಕೊಂಡಾಗ ಪ್ಯಾಂಟ್ ಒಳಗಡೆ ಹಿಂಗೆ ಕಟ್ಕೊಂಡು ಹೋಗಿದ್ದು ಸ್ಕೂಲ್ ಟೈಮ್, ಕಾಲೇಜ್ ಟೈಮಿಂಗ್ಸಲ್ಲಿ.
ಯಾವಾಗ? ಅವಾಗಲೂ ಅಲೋ ಇರ್ತಿರ್ಲಿಲ್ಲ ನನ್ಗೆ, ಈಗ ಅಲೋ ಇಲ್ಲ ಅಂತ ನೋಡಿದ್ದು ನಾನು.
ಇಲ್ಲ, ಅವಾಗಲೂ ಯಾವಾಗಲೂ ಆರಾಮ ಇರಲ್ಲ ಅದು. ಅವಾಗೆಲ್ಲ ಏನು ಮಾಡೋದು, ಹಿಂಗೆ ಕಟ್ಕೊಂಡು ಹೋಗ್ಬಿಡೋದು, ಕಟ್ಕೊಂಡು ಹೋಗೋದು, ಇದು ಮಾಡ್ಕೊಂಡು ಹೋಗೋದು, ಆ ಥರ ಮಾಡ್ಕೊ.
ಹ್ಞೂ ಬರೀ ಇಂಥ ಕೆಲಸನೇ, ಖತರ್ನಾಕ್ ಕೆಲಸನೇ ಮಾಡಿರೋದು ನಾವು, ಬರೀ ಇಂಥ ಕೆಲಸನೇ. ಬನ್ನಿ ಸು ಫ್ರಮ್ ಸೋ ಮೂವಿಗೆ ಹೋಗೋಣ. Second time second time movie. ತಿಂಡಿ ಬೇಡ ನಿಂಗೆ, ಬಂದ ತಕ್ಷಣ ತಿಂಡಿ ಇಲ್ಲ ಏನಿಲ್ಲ, ಸ್ಕೂಲಿಂದ ಬಂದು ಬಂದ ತಕ್ಷಣ ಹೊರಟ್ಲು.
ಅಲ್ಲಿ ಪಾಪ್ಕಾರ್ನ್ ಸಿಗುತ್ತಲ್ಲ ಅಲ್ಲಿ ಲೇಖನಕ್ಕ, ಅಲ್ಲಿ ಇಲ್ಲಿ ಅಮ್ಮ, ಇಲ್ಲಿ ನಾನು, ಇಲ್ಲಿ ಪಪ್ಪ.
ಸೇಮ್ ಇದೇ ಸೀಟಲ್ಲಿ ನಾವು ಲಾಸ್ಟ್ ಟೈಮು, ಈಗ ಲಾಸ್ಟ್ ವೀಕಲ್ಲಿ ಕೂತಿದ್ವಿ ಇದೇ ನಾಲ್ಕು ಸೀಟಲ್ಲಿ.
ಅಲ್ಲೇ ಕೂತಿದ್ವಿ ಒಂದೇ.
ಇವಾಗಾದರೆ ಹಿಂದಿನ ಸೀಟಲ್ಲಿ ಕೂತಿದ್ದೀವಿ.
ಬರ್ತಾ ಬರ್ತಾ ಹಿಂದೆ ಹೋಗೋದು, ಬರ್ತಾ ಬರ್ತಾ ಹಿಂದೆ ಹೋಗೋದು ಅಷ್ಟೇ, ಮುಂದೆ ಬರೋದಲ್ಲ.
ಹಾಂ, ಮೇಲ್ ಕೂತಷ್ಟು ಚೆನ್ನಾಗಿ ಕಾಣಿಸ್ತಲ್ಲ ಸ್ಕ್ರೀನು, ಜನನೇ ಇಲ್ಲ ಜಾಸ್ತಿ.
ಆ್ಯಕ್ಚುಲಿ ಸೆಂಟ್ರಲ್ ಕೂತ್ಕೋಬೇಕು ಹಿಂಗೆ ಬರ್ತಾ.
ಸಂಜೆ ಸಂಜೆ ಮತ್ತು ರಾತ್ರಿಗೆ ತುಂಬ ಜನ ಆಗ್ತಾರೆ. ಇಂಟರ್ವಲ್
ಎಂತ
ಎಷ್ಟು ಖಾಲಿ ಮಾಡಿದೆ ಇಂಟರ್ವೆಲ್ ಆಗಷ್ಟರಲ್ಲಿ.
ಒಂದು ಚಾಕ್ಲೇಟ್ ಕೊಟ್ಟು
ಗ್ರೀನ್ ಕಲರ್ ಸ್ಕ್ಯಾನರ್ ಕೊಟ್ಟಿದ್ರು. ಸ್ಕ್ಯಾನರ್ ಕೊಟ್ಟರು ಅಂಕಲ್. ಸ್ಕ್ಯಾನರ್ ಕೊಟ್ಟಾದ್ಮೇಲೆ ಮತ್ತೆ ವಾಪಸ್ ತಿರ್ಗಾ ಮೇಕಪ್ ಮಾಡ್ಬೇಕು ನಮಗೆ.
ಮೂವಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಇವಾಗ ರಿವ್ಯೂ ಹೆಂಗೆ ಅಂತ ಕೇಳೋಣ ನನ್ನ ತಮ್ಮನ್ನ.
ರಿವ್ಯೂ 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 ಅಷ್ಟು one time watch movie, no loss.
ಹ್ಞೂ
Correct ಇನ್ನೂರು ರೂಪಾಯಿಗೆ.
ನಾನೇನು ನಾನೇನು ಮಾಡ್ತಿದ್ದೆ ಚಿನ್ನು?
ಮಲಗಿದ್ರು.
ಸೆಕೆಂಡ್ ಟೈಮ್ ನೋಡ್ತಿದ್ದಲ್ಲ ಅದಕ್ಕೆ
ನಾನು ಎರಡನೇ ಸಲ ನೋಡಿದ್ದಲ್ವಾ,
one time watch movie correct ಚೆನ್ನಾಗಿದೆ, ನೋಡ್ಬೋದು.
ನಾನು ಫುಲ್ ನಿದ್ದೆ, ಅದರಲ್ಲೂ ಸೆಕೆಂಡ್ ಹಾಫಲ್ಲಂತೂ ಫುಲ್ ನಿದ್ದೆ ನಿದ್ದೆ ಮಾಡಿಬಿಟ್ಟಿದ್ದೀನಿ ಚೆನ್ನಾಗಿ. ಸುಮ್ಮನೆ ದುಡ್ಡು ವೇಸ್ಟ್, ನನಗೆ ಕೊಟ್ಟಿದ್ದ ದುಡ್ಡು ವೇಸ್ಟ್.
ಎಂತಾದ್ರು ಯಾವಾಗ ತಾನು ಹಿಂಗೆ ಅಂದಿದ್ರಿ, ನಾನು ಎದ್ದೇಳಿಸ್ತೀನಿ, ನೀವು ಎದ್ದೆ ಬಿಟ್ರಿ.
ಇಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ದೀನಿ ನಾನು.
ಹೌದಾ? ನಾನು
ಈಗ ಕಾಫಿನಾ?
ಹಾಂ,
ನಿಂಗೆ ಚಿನ್ನ?
ಹ್ಮ್
ನಿಂಗೇನು ಬೇಕು?
ಬರ್ತಾ ಮಳೆಯಲ್ಲಿ ನೆನ್ಕೊ ಬಂದ್ಬಿಟ್ವಾ?
ಚಳಿ, ಫುಲ್ ಮಳೆ.
ಸರಿ.
ನಾವು ಮೂವಿ ಬಿಟ್ಟ ತಕ್ಷಣನೇ.
ಸ್ವಲ್ಪ ಎಕ್ಸ್ಟ್ರಾ ಕಾಫಿ ಮಾಡಿದ್ರಿ, ನಾನು ಬಿಸ್ಕೆಟ್ ಎತ್ಕೊಂಡು ತಿಂತೀನಿ.
ಹ್ಞೂ ಓಕೆ.
ಹಿಂಗೆ ಓಪನ್ ಮಾಡಿದ್ನಾ?
ಹಾಂ,
ನಾವು ಮಾಡಬೇಡ.
ಏಯ್, ನೋವೆಲ್ ಮಾಡಿದೆ.
ಹೆಂಗ್ ಹೆಂಗ್ ಬರ್ಬೇಕು ಗೊತ್ತಾ?
ಹಾಂ, ಆಯ್ತಾ?
ಹಿಂಗ್ ಬರ್ಬೇಕು. ಇದು ಇಲ್ಲಿಗೆ ಬರ್ಸು, ಹಿಂಗ್ ಇಟ್ಕೊಂಡು ಹೊಡಿಬೇಡ.
ಅದು ಹಿಂಗೆ ಮೇಲೆ. ಹಾಂ, ಆಯ್ತು. ಆ ಬರ್ಲಿಲ್ಲ.
ಅಬ್ಬಾ,
ಆಯ್ತು ಆಯ್ತು. ಹಾಂ, ಹಿಂಗೆ ಬಾ.
ಯುದ್ಧ ನಡೀತಾ ಇದೆ ನಮ್ಮ ಮನೆಯಲ್ಲಿ.
ಏ ಬೇಕಂತ ಹೊಡಿತೀಯ ನೀನು.
ಅಯ್ಯೋ, ಇಲ್ಲ, ನಂಗೂ ನೋವಾಯ್ತು, ಸಾಕಾಯ್ತು. ಆ ಚಳಿ ಬೇರೆ.
ಚರಕ್ ಅಂತ ಇದೆ ಯಪ್ಪ.
ಹಾಂ,
ಹೋಗ್ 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 ಸುಮ್ನೆ.
ಏ, ನಿಂಗೆ ಮಾಡಕ್ ಬರಲ್ಲ, ಕೊಡಿಲಿ ಬಾಚಿ.
ಬೇಡ ಬರ.
ಬೇಡ, ಲವ್ ಮಾಡ್ತಾರ ಅಣ್ಣ. ಕೊಡ್ತೀನಕ್ಕ.
ಹ್ಮ್
ಒಂದಿನ ತುಂಬಾ ಕ್ಯೂಟಾಗಿ ರೆಡಿ ಮಾಡಿ.
ಹ್ಮ್
ಕ್ಯೂಟಾಗಿಲ್ಲ ಅಂದ್ರೆ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡೋಣ.
ನೀನು ಗೌರಿ ಹಬ್ಬ ಗಣೇಶ, ಓ ನೀನು ನೀನಿರಲ್ಲ ಅನ್ಸುತ್ತೆ.
ನಾನು ಇರಲ್ಲ. ಒಂದು ವಾರ, ನಾನು ಒಂದು ವಾರ ರಜಾ ಇದೆ ನನಗೆ.
ಓ ಕರೆಕ್ಟ್.
ಒಂದಿನ ನಿನ್ನ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡ್ಬಿಡ್ತೀನಿ. ಲಂಗ ದಾವಣಿ, ಲಂಗ ದಾವಣಿ ಇದೆ ಹೇಳತ್ತಾ? ಚೆನ್ನಾಗಿ ಕಾಣಿಸುತ್ತೆ ಅದು.
ಹ್ಮ್
ಲಂಗ ದಾವಣಿ ಹಾಕ್ಸಿ, ಕೂದಲಿಗೆಲ್ಲ ನೀಟಾಗಿ ಹಿಂಗೆಲ್ಲ ಬರುತ್ತಲ್ಲ ಆಕ್ಸೆಸರೀಸ್, ಅದೆಲ್ಲ ಹಾಕ್ಸಿ, ಬಳೆ ಗೆಜ್ಜೆ ಎಲ್ಲ ಹಾಕ್ಸಿ ಒಂದು ಫೋಟೋ ಶೂಟ್ ಮಾಡ್ಸೋಣ.
ಹಾಂ ಹಾಂ ಹಾಂ. ಓ ಹೋ ಹೋ. ಓ ಚಿನ್ನು, ಏನ್ ಚಿನ್ನು ಫೋಟೋಶೂಟ್ ಅಕ್ಕಂಗೆ.
ಏನಂದೆ ನೀನು?
ಅದೇ ನನಗೆ ಈಗ ಹೇಳೋಕ್ಕೂ ಒಂಥರ ಆಯ್ತು ನನಗೆ, ಕರೆಕ್ಟ್ ಆದ ತಪ್ಪಾಯ್ತ.
ಹೇಳಿ, ಪರವಾಗಿಲ್ಲ.
ಬೇಡ ಬಿಡು,
ಬೇಡ ನನಗಿದು.
ಹಿಡ್ಕೋಬೋದು.
ಹೆಂಗಿತ್ತು ಗೊಜ್ಜು ಟೇಸ್ಟು?
ಟೇಸ್ಟ್ ಚೆನ್ನಾಗಿತ್ತು.
ಸೂಪರ್ ಇದೆಯಾ?
ಎಳ್ಳ ಹೆಂಗಿತ್ತಂತ
ಹೇಳು ಹೇಳು.
ಅದು ಮಾಡೋದಲ್ಲ
ಇಲ್ಲ, ಪಾಸ್ ಮಾಡಿಲ್ಲ, ಹೇಳು.
ಬೇಡ.
ಏ ಹೇಳು.
ಚೆನ್ನಾಗಿ
ಚೆನ್ನಾಗಿ.
ನೋಡಿ ಈಗಲೂ ಸೋನೆ ಬರ್ತಾನೇ ಇದೆ.
ನಂಗೆ ಸಾಕಾಗಿ ಅದು ಊಟ ಮಧ್ಯಾಹ್ನ ಊಟ ಮಾಡೋಕ್ಕೆ ಅಂತ ಹೋಗ್ತೀನಿ, ಮಳೆ.
ಹಾಂ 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 ಎಲ್ಲಿ ಊಟ ಮಾಡೋದು? ಅಲ್ಲ, ಕಾಲೇಜಿಂದ ಮಾಡ್ಕೊಂಡು.
ಎಮ್ ಜಿ ರೋಡ್ಗೆ ಹೋಗಿದ್ದೆ.
ಓಕೆ.
ಎಲ್ಲಿ ಊಟ ಮಾಡೋದಿಲ್ಲಿ ಅಂತ
ಹೌದು, ಊಟ ಮಾಡಕ್ಕೆ ಎಮ್ ಜಿ ರೋಡ್ವರೆಗೂ ಹೋಗ್ತೀರಾ?
ಸುಮ್ಮನೆ ಹೋಗಿದ್ದೆ, ಹೋಗ್ಬೇಕು ಅನ್ನಿಸ್ತದಕ್ಕೆ.
ಹ್ಞೂ ನಾವು ಬೇರೆ ಇರ್ಲಿಲ್ವಲ್ಲ.
ಇನ್ನೊಂದು ಸ್ವಲ್ಪ ಉದ್ದ ತಗೊಳ್ತಾನೆ ಅದು ಕೋಟ.
ಹ್ಞೂ ಪ್ಯಾಂಟ್ ಇದೆ ಇದಕ್ಕೆ,
ಅಲ್ಲ, ಒಟ್ಟಿಗೆ ಒಂದೇ ಸಲ ಹಾಕೋ ಎಲ್ಲ ಆಗೋಗ್ಬಿಡೋದಲ್ಲ ಅಂತ.
ಪ್ಯಾಂಟ್ ಪ್ಯಾಂಟ್ ಸಪ್ರೇಟ್
ಪ್ಯಾಂಟ್ ಇದೆ ಇದಕ್ಕೆ.
ಪ್ಯಾಂಟೇ ಅಲ್ಲ, ಪ್ಯಾಂಟೇ ಯೂಸ್ ಆಗಲ್ಲ, ಇನ್ನೊಂದು ಸ್ವಲ್ಪ ಉದ್ದ ತಗೊಂಡಿದ್ರು ಅಂತ.
ಅಂದರೆ ಹಿಂಗೆ ಕಾಲು ಅಗಲ ಮಾಡಿ ಸ್ಕೂಟಿಲಿ ಕೂತ್ಕೊಳಕ್ಕಾಗಲ್ಲ.
ಪ್ಯಾಂಟ್ ಹಾಕೊಂಡ್ರೆ.
ಉದ್ದಿದ್ದು ತಗೊಂಡ್ರೆ ಗೌನ್ ಥರ,
ಹಾಂ ಹೌದೌದು.
ಅದಕ್ಕೆ ತಗೊಳ್ಳಿಲ್ಲ. ಬೈ ಬಾವಾ.
ಬಾಯ್
ಹಾ, ಮತ್ ಮಧ್ಯರಾತ್ರಿ ಎದ್ದೋಗ್ಬೇಕು ಬಾವಾ.
ಬಾಯ್ ಬಾಯ್.
ಬಾಯ್ ಬಾಯ್.
ಹಾ, ಇಲ್ಲಿ ಇಲ್ಲೇ ಇದ್ದಾರೆ.
ಮಳೆ ಬರ್ತಾ ಇದೆಯಾ? ಇಲ್ಲ ತಾನೆ?
ಇಲ್ಲ ಇಲ್ಲ, ಬರ್ತಾ ಇಲ್ಲ. ಗಾಡಿಯಲ್ಲಿ ಮನೆ ಹತ್ರನೇ ನಿಲ್ಸಿದ್ಯಾ? ಇಲ್ಲೇ ಇದೆಯಾ?
ನಿಮ್ಮ ಮನೆ ಎಲ್ಲಿದೆ?
ಡ್ರಾಪ್ ಮಾಡ್ತೀರಾ ಬಾಬಾ? ಸ್ವಲ್ಪ ದೂರ ಇದೆ.
ಕೇರ್ಪೇಟೆಲ್ಲಿದೆ.
ನೋಡಿ, ಅಲ್ಲಿಂದ ಇಲ್ಲಿ ಗಾಡಿಯಲ್ಲಿ ಬಂದಿದ್ದೀನಿ.
ಹೌದಾ? Very good.